Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋದು ಏನಪ್ಪ ಅಂತಂದರೆ, ಬ್ರೇನು ಮತ್ತು ಗಟ್ಟು ಯಾವ ಥರ ಒಂದು ರಿಲೇಷನ್ಶಿಪ್ಪಲ್ಲಿ ಇರ್ತವಂತ ನೋಡೋಣ. ಕಾಮನ್ ಆಗಿ ನಾವು ಗಟ್ನ ಸೆಕೆಂಡ್ ಬ್ರೇನ್ ಅಂತೀವಿ ದೇಹದಲ್ಲಿ. ಈ ಫಸ್ಟ್ ಬ್ರೇನು ಮತ್ತು ಈ ಸೆಕೆಂಡ್ ಬ್ರೇನು ಯಾವ ಥರ ಒಂದು ಕನೆಕ್ಟ್ ಆಗಿರ್ತವೆ, ಅವುಗಳಲ್ಲಿ ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂದರೆ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ, ಬ್ರೈನ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂದರೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮೇನ್ ಆಗಿ ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂದ್ರೆ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒಂದೊಂದಾಗಿ ಗಟ್ಟಪ್ಪ ಅಂತಂದರೆ ಸ್ಟಮಕ್ ಆಗಿದೆ, ಕೊಲಾನು ಮತ್ತು ಇಂಟೆಸ್ಟೈನ್ ಅಂತ ಹೇಳ್ಬೋದು. ಗಟ್ಟಲ್ಲಿ ತುಂಬ ಪ್ರಮುಖವಾಗಿರುವಂಥ ಕೆಲಸ ಏನಪ್ಪ ಅಂದರೆ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ಗಳನ್ನು ಉತ್ಪಾದನೆ ಮಾಡೋದು ಅಂತ ಹೇಳ್ಬೋದು. ಉತ್ಪಾದನೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು ಗಟ್ಟು. ಯಾವ ಥರಪ್ಪ ಅಂತಂದರೆ ಈ ಸೆರೆಟೋನಿನ್ ಆಗಲಿ, ಗಾಬಾ ಆಗಲಿ, ಇಲ್ಲಪ್ಪ ಅಂತಂದರೆ ಒಂದು ಡೊಪಾಮೈನ್ ಆಗಲಿ, ಇದರ ಒಂದು ಉತ್ಪಾದನೆಗೆ ಗಟ್ಟಲ್ಲೇ ಆಗುತ್ತೆ. ಆಮೇಲೆ ಈ ಸೆರೆಟೋನಿನ್ ಅನ್ನೋ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಏನಿದೆಯಲ್ಲ, 90 to 95% ಇದರ ಒಂದು ಪ್ರೊಡಕ್ಷನ್ನು ಗಟ್ಟಲ್ಲೇ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ನ್ಯೂರೋ ಟ್ರಾನ್ಸ್ಮಿಟರಪ್ಪ ಅಂತಂದರೆ ಆ ನ್ಯೂರಾನ್ಸ್ಗಳಲ್ಲಿ ಇರುವಂಥ ಒಂದು ಕೆಮಿಕಲ್ ಮೆಸೆಂಜರ್ನ ಇನ್ನಿತರ ನ್ಯೂರಾನ್ಸ್ಗಾಗಿರ್ಬೋದು, ಇಲ್ಲಪ್ಪ ಅಂದರೆ ಮಸಲ್ಗಾಗಿರ್ಬೋದು ಕಳಿಸೋದಕ್ಕೆ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಅಂತಾರೆ. ಅದನ್ನೊಂದು ಕೆಮಿಕಲ್ ಮೆಸೆಂಜರ್ ಕಳಿಸೋದನ್ನೇ ನ್ಯೂರೋ ಟ್ರಾನ್ಸ್ಮಿಟರ್ ಮಾಡುವಂಥ ಕೆಲಸ ಅಂತ ಹೇಳ್ಬೋದು. ಕಾಮನ್ ಆಗಿ ಆ ನ್ಯೂರೋ ಟ್ರಾನ್ಸ್ಮಿಟರ್ ಏನು ಮಾಡತ್ತಪ್ಪ ಅಂದರೆ ಬ್ರೈನಿಗೆ ಸಿಗ್ನಲ್ನ ಕಳಿಸ್ಕೊಡುತ್ತೆ. ಯಾವ ಥರಪ್ಪ ಅಂತಂದರೆ ನಿದ್ದೆದಾಗಿರ್ಬೋದು, ಇಲ್ಲ ಮೂಡ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಈ ಕೊಗ್ನೇಟಿವ್ ಫಂಕ್ಷನ್ಸ್ ಅಂತಾರೆ, ಲರ್ನಿಂಗ್ ಆಗಲಿ, ಈ ಒಂದು ಬ್ರೈನ್ ಕಾಮನ್ ಆಗಿ ಬ್ರೈನ್ ಫಂಕ್ಷನ್ಸ್ ಏನು ಅಲರ್ಟ್ನೆಸ್ಸು ಈ ಥರದ್ದು ಏನಿದೆಯಲ್ಲ, ಆ ಒಂದು ಈ ನ್ಯೂರೋ ಟ್ರಾನ್ಸ್ಮಿಟ್ರು ಆ ಬ್ರೈನಿಗೆ ಸಿಗ್ನಲ್ ಕಳಿಸ್ಕೊಡುತ್ತೆ ಅಂತ ಹೇಳ್ಬೋದು. ಕಾಮನ್ ಆಗಿ ಗಟ್ಟಲ್ಲಿ ಸಾಕಷ್ಟು ಒಳ್ಳೆಯ ಬ್ಯಾಕ್ಟೀರಿಯಾಸ್ಗಳಿರ್ತವೆ. ಆ ಒಳ್ಳೆಯ ಬ್ಯಾಕ್ಟೀರಿಯಾಸ್ಗಳ ಒಂದು ಮೈಕ್ರೋಬ್ಸ್ ಪ್ರೊಫೈಲ್ ಏನಿದೆಯಲ್ಲ ಅದು ಚೆನ್ನಾಗಿರ್ಬೇಕಪ್ಪ ಅಂದರೆ ಒಂದು BDNF ಅಂತ ಒಂದು ಪ್ರೋಟೀನ್ ಬರುತ್ತೆ, ಆ ಪ್ರೋಟೀನು ಚೆನ್ನಾಗಿರಬೇಕು. ಆಮೇಲೆ ಅದರ ಜೊತೆಗೆ ಈ ಪಾಲಿಫಿನಾಲ್ಸ್ ಆಗಿರ್ಬೋದು, ಆಮೇಲೆ ಒಂದು ಫೈಬರ್ ರಿಚ್ ಇರುವಂಥ ಆಹಾರ ಪದಾರ್ಥಗಳು ನಾವು ತಗೊಂಡಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಗಟ್ ಹೆಲ್ತು ಚೆನ್ನಾಗಿರುತ್ತೆ. ಅಂದರೆ ಗಟ್ಟಲ್ಲಿರುವಂಥ ಒಂದು ಪಾಸಿಟಿವ್ ಮೈಕ್ರೋಬ್ಸ್ ಏನಿರ್ತವಲ್ಲ ಅವುಗಳು ಚೆನ್ನಾಗಿರ್ತವೆ. ಅವುಗಳ ಬೆಳವಣಿಗೆಗೆ ಈ ಒಂದು ಪ್ರೋಟೀನ್ ಆಗಿರ್ಬೋದು, ಪಾಲಿಫಿನಾಲ್ಸ್ ಆಗಿರ್ಬೋದು, ಈ ಒಂದು ಫೈಬರ್ ರಿಚ್ ಡಯಟು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈ BDNF ಅಂದರೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಫಿಕ್ ಫ್ಯಾಕ್ಟರ್ ಅನ್ನೋದು ಒಂದು ಪ್ರಮುಖವಾದಂಥ ಒಂದು ಪ್ರೋಟೀನ್. ಆ ಪ್ರೋಟೀನ್ ಇರೋದ್ರಿಂದನೇ ನಮಗೇನಾಗುತ್ತಪ್ಪ ಅಂತಂದರೆ ಬ್ರೈನಲ್ಲಿ ಏನು ಕೆಲಸ ಮಾಡುತ್ತೆ ಈ ಒಂದು ಪ್ರೋಟೀನಪ್ಪ ಅಂದರೆ ಕಾಮನ್ ಆಗಿ ನಮಗೆ ಒಂದು ಕಲಿಕೆ ಅಂದರೆ ಲರ್ನಿಂಗ್ ಆಗಿರ್ಬೋದು, ಇಲ್ಲಾಂದರೆ ಮೆಮೊರಿ ಚೆನ್ನಾಗಿರೋ ಥರ ಮಾಡುತ್ತೆ. ಅದ್ರ ಜೊತೆಗೆ ಬ್ರೈನ್ ಸೆಲ್ಸ್ ಡೆವಲಪ್ಮೆಂಟ್ ಮಾಡುತ್ತೆ. ಆಮೇಲೆ ಬ್ರೈನ್ ಸೆಲ್ಸ್ ಡೆವಲಪ್ ಆಗೋದ್ರ ಜೊತೆಗೆ ಬ್ರೈನ್ ಸೆಲ್ಸು ಹೆಲ್ತಿಯಾಗಿ ಒಂದು ಲಾಂಗ್ ಟರ್ಮಲ್ಲಿ ಹೆಲ್ತಿಯಾಗಿರಲಿಕ್ಕೆ ಈ ಒಂದು ಪ್ರೋಟೀನ್ ಅನ್ನೋದು ತುಂಬ ಬೇಕೇ ಬೇಕು. ನಮ್ಮಲ್ಲಿ ಆರೋಗ್ಯಕರವಾದ ಗಟ್ಟಿತ್ರಪ್ಪ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಸ್ಗಳು ಗಟ್ಟಲ್ಲಿ ಇದ್ದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ಒಂದು ಇಮ್ಯುನಿ ಸಿಸ್ಟಮ್ ಏನಿದೆಯಲ್ಲ ಅದು ಬ್ಯಾಲೆನ್ಸಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ಗಟ್ಟಲ್ಲಿ ಸರಿಯಾಗಿ ಒಂದು ಬ್ಯಾಲೆನ್ಸ್ ಆಗಿ ಇಲ್ಲಪ್ಪ, ಅಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇದೆ, ಒಳ್ಳೆ ಬ್ಯಾಕ್ಟೀರಿಯಾ ಸಂಖ್ಯೆ ಕಮ್ಮಿ ಇದೆ, ಅಲ್ಲಿ ಒಂದು ಸರಿಯಾದ ವಾತಾವರಣ ಇಲ್ಲ, ಇಂಬ್ಯಾಲೆನ್ಸ್ ಆದಂಥ ವಾತಾವರಣ ಗಟ್ಟಲ್ಲಿ ಇತ್ತಪ್ಪ ಅಂದರೆ ಅವಾಗ ಏನು ಮಾಡುತ್ತಪ್ಪ ಅಂತಂದರೆ ಅಲ್ಲಿ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ ರಿಲೀಸ್ ಆಗಿ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗೋ ಥರ ಮಾಡುತ್ತೆ ಅಂತ ಹೇಳ್ಬೋದು. ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸು ಏನು ಮಾಡ್ತಾವಪ್ಪ ಅಂದರೆ ನಮ್ಮ ಬ್ರೈನನ್ನು ಸೇರಿಕೊಂಡು ಅವು ಏನು ಮಾಡ್ತಾವ ಅಂದರೆ ನ್ಯೂರೋ ಇನ್ಫ್ಲಮೇಷನ್ ಮಾಡ್ತವೆ. ಅಂದರೆ ಈ ನ್ಯೂರಾನ್ಸ್ನ ಇನ್ಫ್ಲಮೇಷನ್ಗೆ ಒಳಪಡಿಸ್ತವ ಅಂತ ಹೇಳ್ಬೋದು. ಯಾವಾಗ ಅವು ನ್ಯೂರಾನ್ಸ್ಗಳು ಇನ್ಫ್ಲಮೇಷನ್ ಒಳಪಡ್ತಾವೋ ಅವಾಗ ಏನಾಗುತ್ತಪ್ಪ ಅಂದರೆ ಒಂದು ನಮ್ಮ ಬ್ರೈನಿನಲ್ಲಿ ಇರುವಂಥ ಒಂದು ಕೋಗ್ನೇಟಿವ್ ಡಿಕ್ಲೈನ್ ಆಗುತ್ತೆ. ಅಂದರೆ ಆ ಕೋಗ್ನೇಟಿವ್ ಫಂಕ್ಷನ್ ಮಾಡುವಂಥ ಸಾಮರ್ಥ್ಯ ಕಮ್ಮಿ ಆಗುತ್ತೆ. ಕಲಿಯೋದಾಗಲಿ, ನೆನಪಿನ ಶಕ್ತಿ ಆಗಲಿ, ಈ ಥರದ್ದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂದು ರಿಸ್ಕು ಜಾಸ್ತಿ ಆಗುತ್ತೆ, ಅಲ್ಜಿಮಿಯರ್ಸ್ ಬರುವಂಥ ಚಾನ್ಸಸ್ಸು ಜಾಸ್ತಿ ಆಗುತ್ತೆ. ಆ ಕಾಯಿಲೆ ಒಂದು ಮರುವಿನ ಕಾಯಿಲೆ ಅಂತ ಹೇಳ್ಬೋದು. ಆ ಥರ ಕಾಯಿಲೆಗಳು ಬರಲಿಕ್ಕೆ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನಾವು ತಿಂದಂಥ ಆಹಾರ ಪದಾರ್ಥವನ್ನು ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಟರ್ನ್ ಮಾಡೋದಪ್ಪ ಅಂದರೆ ಮೇನಾಗಿ ಗಟ್ ಅಂತ ಹೇಳ್ಬೋದು. ಗಟ್ಟು ನಾವು ತಗೊಂಡಂಥ ಪದಾರ್ಥನ ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಒಂದು ಟರ್ನ್ ಮಾಡುತ್ತಂತ ಹೇಳ್ಬೋದು. ಅದರಲ್ಲಿ ವಿಟಾಮಿನ್ಸ್ಗಳು ಕೂಡ ಇರ್ಬೋದು. ಅದರಲ್ಲಿ ಎಸ್ಪೆಷಲಿ ವಿಟಾಮಿನ್ B12 ಆಗಿರ್ಬೋದು, ಇಲ್ಲಪ್ಪ ಅಂದರೆ ವಿಟಾಮಿನ್ B9 folate ಆಗಿರ್ಬೋದು, ಇಲ್ಲಪ್ಪ ಅಂದ್ರೆ ಮಿನರಲ್ಸ್ ಕಾಮನ್ ಆಗಿ ಒಂದು ಮ್ಯಾಗ್ನೀಷಿಯಮ್ ಅಂತ ಹೇಳ್ಬೋದು. ಕಾಮನ್ ಆಗಿ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಬ್ರೈನಲ್ಲಿ ಯಾವ ಥರ ಕೆಲಸ ಮಾಡ್ತಾವಪ್ಪ ಅಂದರೆ ಇವಾಗ ಈ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಏನಿದ್ದಾವಲ್ಲ ಅವುಗಳ ಪ್ರೊಡಕ್ಷನು ಸರಿ ಆಗದೇ ಇದ್ದಾಗ, ಅವುಗಳ ಒಂದು ಕೋಗ್ನೇಟಿವ್ ಫಂಕ್ಷನ್ಗಳು, ಬ್ರೈನಿನ ಒಂದು ಕೋಗ್ನೇಟಿವ್ ಫಂಕ್ಷನ್ ಏನಿದಾವಲ್ಲ ಅಂದರೆ ಲರ್ನಿಂಗ್ ಆಗಿರ್ಬೋದು, ಮೆಮೊರಿ ಆಗಿರ್ಬೋದು, ಡಿಸಿಷನ್ ಮೇಕಿಂಗ್ ಆಗಿರ್ಬೋದು, ಒಂದು ಅಲರ್ಟ್ನೆಸ್ ಆಗಿರ್ಬೋದು, ಈ ಥರದ್ದೆಲ್ಲ ಏನಿದ್ದಾವಲ್ಲ ಅವು ಯಾವಾಗ ಸರಿ ಇಲ್ದಾಗ ಇರ್ತವೆ, ಅವುಗಳು ಸರಿ ಮಾಡ್ತವೆ ಈ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬೋದು. ಕಾಮನ್ ಆಗಿ ವಿಟಮಿನ್ B12 ಆಗಿರ್ಬೋದು, ಫೋಲೇಟ್ ಆಗಿರ್ಬೋದು, ಅದೇ ಥರ ಲೈಕ್ ಎ ಮಿನರಲ್ ಮ್ಯಾಗ್ನೀಷಿಯಮ್ ಕೂಡ ಆಗಿರ್ಬೋದು. ಗಟ್ಟಲ್ಲಿ ಒಳ್ಳೆ ಮೈಕ್ರೋಬ್ಸ್ ಇರೋದ್ರಿಂದ ನಮ್ಮ ಒಂದು ಸ್ಟ್ರೆಸ್ ಲೆವೆಲ್, ನಮ್ಮ ದೇಹದಲ್ಲಿರುವಂಥ ಒಂದು ಒತ್ತಡ, ಸ್ಟ್ರೆಸ್ ಲೆವೆಲ್ಲು ಏನಾಗುತ್ತಪ್ಪ ಅಂತಂದರೆ ಕಡಿಮೆ ಆಗುತ್ತಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಅದು ಒಂದು ಇನ್ಫ್ಲೂಯೆನ್ಸ್ ಮಾಡುತ್ತೆ ಅನ್ಬೋದು. ಯಾವ ಥರ ಅಂದರೆ ಈ ಒಂದು ತಲಾಮಸ್ಗಾಗಲಿ, ಇಲ್ಲಪ್ಪ ಅಂತಂದರೆ ಈ ಪಿಟ್ಯುಟರಿ ಗ್ಲ್ಯಾಂಡಿಗಾಗಲಿ, ಇಲ್ಲ ಅಂತಂದರೆ ಒಂದು ಎಡ್ರಿನಲ್ ಗ್ಲ್ಯಾಂಡಿಗಾಗಲಿ, ಅವುಗಳಿಗೆ ಒಂದು ಈ ಸ್ಟ್ರೆಸ್ ಹಾರ್ಮೋನ್ನ ಬಿಡುಗಡೆನ ಕಡಿಮೆ ಮಾಡೋ ಥರ ಒಂದು ಮಾಡಿ ನಮ್ಮ ದೇಹದಲ್ಲಿ ಯಾವ ಥರ ಇರುತ್ತಪ್ಪ ಅಂದರೆ ಒಂದು ಸ್ಟ್ರೆಸ್ನ ಕಡಿಮೆ ಮಾಡೋ ಥರ ಮಾಡುತ್ತೆ ಈ ಮೈಕ್ರೋಬ್ಸ್ ಅಂತ ಹೇಳ್ಬೋದು. ಆಗ ಈ ಗಟ್ಟು ಒಂದು ಈ ಸ್ಟ್ರೆಸ್ ಹಾರ್ಮೋನ್ನ ಕಡಿಮೆ ಉತ್ಪಾದನೆ ಮಾಡುತ್ತಲ್ಲ, ಅವಾಗ ಈ ಕಾರ್ಟಿಸೋಲು ಒಂದು ಬ್ಯಾಲೆನ್ಸಲ್ಲಿರುತ್ತೆ. ಯಾವಾಗ ಕಾರ್ಟಿಸೋಲ್ ಬ್ಯಾಲೆನ್ಸ್ ಇರುತ್ತೆ, ನಮ್ಮ ಮೂಡ್ ಆಗಲಿ, ನಮ್ಮ ಇನ್ನಿತರ ಕೋಗ್ನೇಟಿವ್ ಫಂಕ್ಷನ್ ಆಗಲಿ, ನಮ್ಮ ಒಂದು ಸ್ಟ್ರೆಸ್ಸು ಬ್ಯಾಲೆನ್ಸಲ್ಲಿರುತ್ತೆ. ಅವಾಗ ನಮಗೆ ಯಾವುದೇ ಸ್ಟ್ರೆಸ್ಸು ಆಗಲಿ, ಯಾವುದೇ ಒಂದು ಮೂಡು ಚೇಂಜಸ್ ಆಗಲಿ ಆಗದೇ ಬ್ರೈನ್ನ ಕೋಗ್ನೇಟಿವ್ ಫಂಕ್ಷನ್ ಕೂಡ ಚೆನ್ನಾಗಿರ್ತವಂತ ಹೇಳ್ಬೋದು. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಗಟ್ಟು ಮತ್ತು ಬ್ರೈನ್ನ ಸಂಬಂಧ ಹೀಗಿರುತ್ತೆ. ಕಾಮನ್ ಆಗಿ ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂತಂದರೆ ಆಟೋಮೆಟಿಕ್ ಆಗಿ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ ಅನ್ಬೋದು. ಯಾಕೆಂದರೆ ಸೆರೋಟೋನಿನ್ ಪ್ರೊಡಕ್ಷನ್ ಆಗಲಿ, ಈ ನ್ಯೂರೋ ಟ್ರಾನ್ಸ್ಮಿಟರ್ ಪ್ರೊಡಕ್ಷನ್ ಎಲ್ಲ ಗಟ್ಟಲ್ಲಾಗುತ್ತೆ. 90 to 95% serotonin ಗಟ್ಟಲ್ಲೇ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅದು ಚೆನ್ನಾಗಿದ್ದಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಬ್ರೈನಲ್ಲಿ ಈ ಕೋಗ್ನೇಟಿವ್ ಫಂಕ್ಷನ್ಸ್ ಆಗಲಿ, ಮೆಮೊರಿ ಆಗಲಿ, ಲರ್ನಿಂಗ್ ಆಗಲಿ, ಮೂಡ್ ಆಗಲಿ, ಸ್ಲೀಪ್ ಆಗಲಿ, ಈ ಥರದ್ದೆಲ್ಲವೂ ಅಲ್ಲಿ ಸರಿಯಾಗಿ ಆಗುತ್ತಂತ ಹೇಳ್ಬೋದು. ಹಾಗಾಗಿ ನಾವು ಗಟ್ ಹೆಲ್ತ್ನ ಕಾಪಾಡ್ಕೊಳ್ಳೇಬೇಕು. ಕಾಮನ್ ಆಗಿ ಎಷ್ಟೋ ಜನ ಹೇಳ್ತಾರೆ, ಗಟ್ ಹೆಲ್ತ್ ಕಾಪಾಡಿಕೊಂಡ್ರೆ ಕಾಯಿಲೆಗಳು ತುಂಬ ದೂರ ಆಗ್ತವೆ ನಮ್ಮಿಂದ ಅಂತ ಹೇಳ್ಬೋದು. ಹಾಗಾಗಿ ಗಟ್ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ ನಾವು ಮೇನಾಗಿ ಮಾಡಬೇಕಾಗಿರೋದು ಒಂದು ಒಳ್ಳೆ ಮೈಕ್ರೋಬಿಯಲ್ ಇರುವಂಥ ಒಂದು ಆಹಾರ ಪದಾರ್ಥಗಳಪ್ಪ ಅಂತಂದರೆ ಒಂದು ಫೈಬರ್ ರಿಚ್ ಫುಡ್ ಆಗಿರ್ಬೋದು, ಆಮೇಲೆ ಪಾಲಿಫಿನಾಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಆಹಾರ ಪದಾರ್ಥಗಳು, ಅಂಬಲಿ ತುಂಬ ಹೆಲ್ಪ್ ಮಾಡ್ತಾವೆ ಅಂತ ಹೇಳ್ಬೋದು. ಗಟ್ಟು ಚೆನ್ನಾಗಿ ಒಂದು ಹೆಲ್ತಿಯಾಗಿ ಇರಲಿಕ್ಕೆ. ಹೆಲ್ತಿಯಾಗಿ ಗಟ್ಟಿತ್ತಪ್ಪ ಅಂದರೆ ನಮ್ಮ ಬ್ರೈನ್ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಬ್ರೈನ್ನ ಸೆಕೆಂಡ್ ಬ್ರೈನ್ ಅಂತಂದು ಗಟ್ನ ಅಂತ ಹೇಳ್ಬೋದು. ಈ ಥರ ಎಲ್ಲ ರಿಲೇಷನ್ಶಿಪ್ ಇರುತ್ತೆ. Okay friends, thank you.